Hi hello friends, welcome back to our YouTube channel Prathibha Ram. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೇನೆ. ಒಂದು ವಾರ ಆಯಿತು ವೀಡಿಯೋ ಹಾಕದೆ, ಸ ಸ್ವಲ್ಪ ಹುಷಾರಿಲ್ಲದೆ ಜ್ವರ ಎಲ್ಲ ಆಗಿ ವಾಯ್ಸ್ ಇನ್ನೂ ಸ್ವಲ್ಪ ಸರಿಯಾಗಬೇಕಷ್ಟೇ. ಸೊ ಇವತ್ತೊಂದು ವೀಡಿಯೋ ಹಾಕ್ತಾ ಇದ್ದೇನೆ. ಇದು ಏನಪ್ಪ ಇವತ್ತು ಅಂತ ಹೇಳಿದರೆ, ಹಲಸಿನಕಾಯಿಯಿಂದ ಒಂದು ಹಲಸಿನಕಾಯಿಯನ್ನು ಉಪಯೋಗ ಮಾಡಿಕೊಂಡೊಂದು ಬೋಂಡವನ್ನು ಹೇಗೆ ಮಾಡೋದು ಅಂಥೇಳಿ ನೋಡಿಕೊಂಡು ಬರೋಣ. ಬೋಂಡ ಅಥವಾ ಏನು ಹೇಳ್ಬೋದು ಅದಕ್ಕೆ, ವಡೆ ಅಂತ ಹೇಳಿ ಹೇಳ್ಬೋದು ಅಥವಾ ಅಂಬೊಡೆ ಅಂತ ಹೇಳ್ಬೋದು. ನೋಡಿಕೊಂಡು ಬರೋಣ ಹೇಗೆ ಮಾಡೋದು ಅಂಥೇಳಿ. ಸೊ ಇದಕ್ಕೆ ಮೊದಲು ಇಲ್ಲಿ ಶುಂಠಿ ಮತ್ತು ಒಂದು ಎಳೆ ಹಸಿಮೆಣಸನ್ನು ತಗೊಂಡಿದ್ದೇನೆ. ಅಂದರೆ ಮಕ್ಕಳಿದ್ದಾರೆ ಮನೆಯಲ್ಲಿ, ಸೊ ಹಾಗಾಗಿ ಖಾರ ಬೇಕಾದವರು ಖಾರ ಜಾಸ್ತಿ ಹಾಕಿಕೊಳ್ಬೋದು. ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಒಂದಿಷ್ಟು ಸುಣ್ ಸಣ್ಣ ತುಂಡಾಗುವಷ್ಟು ಶುಂಠಿಯನ್ನು ತಗೊಂಡಿದ್ದೇನೆ. ಇಷ್ಟನ್ನು ಚೆಂದಕ್ಕೆ ಸಣ್ಣಕ್ಕೆ ಹೆಚ್ಚಿಕೊಳ್ತೇನೆ, ಕೊರ್ಕೊಳ್ತೇನೆ. ಫ್ರೆಂಡ್ಸ್, ಇದನ್ನು ಕೊಚ್ಚಿಟ್ಕೊಂಡಾಯಿತು. ಇದು ಸ್ವಲ್ಪ ಕಾಯಿ ಹೋಳನ್ನು ಕೊಚ್ಚಿಟ್ಕೊಂಡಿದ್ದೇನೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಹಸಿಮೆಣಸು ಮತ್ತು ಒಂದು ಸ್ವಲ್ಪ ಶುಂಠಿ, ಮತ್ತು ಇಲ್ಲಿ ಇದು ಸೊಳೆ, ಕಾಯಿ ಸೊಳೆ ಅಂದರೆ ಇದು ಹಲಸಿನಕಾಯಿ ಸೊಳೆಯನ್ನು ತಗೊಂಡಿದ್ದೇನೆ. ಇದರಿಂದನು ಸ್ವಲ್ಪ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿಕೊಳ್ಳುವ. ಇದನ್ನು ಮಾತ್ರ ಇದನ್ನು ಗ್ರೈಂಡ್ ಮಾಡಿಕೊಳ್ಳೋದು. ಗ್ರೈಂಡ್ ಮಾಡುವಾಗ ಸ್ವಲ್ಪ ಒಂದು ಸಣ್ಣ ತುಂಡು ಶುಂಠಿ ಮತ್ತೊಂದು ಚೂರು ಕಾಯಿ ಹಾಕ್ತೇನೆ. ನೋಡುವ ಇಲ್ಲಿ ಫ್ರೆಂಡ್ಸ್, ಇಷ್ಟೇ ಇಷ್ಟು ಶುಂಠಿಯನ್ನು ತಗೊಂಡಿದ್ದೇನೆ. ಮತ್ತು ಇದಕ್ಕೆ ಈ ಸೊಳೆಯನ್ನು ಸ್ವಲ್ಪ ಸಣ್ಣದಾಗಿ ಪೀಸ್ ಮಾಡಿಕೊಂಡು ಹಾಕಿಕೊಳ್ಳುವ. ನೋಡಿ, ಹೀಗೆ ಸಣ್ಣದಾಗಿ ಪೀಸ್ ಮಾಡಿ ಹಾಕಿಕೊಳ್ಳುವ ಹೀಗೆ. ನೋಡಿ ಫ್ರೆಂಡ್ಸ್, ಇದಕ್ಕೊಂದು ಸ್ವಲ್ಪ ಒಂದಿಷ್ಟು ಆಗುವಷ್ಟು ಕಾಯನ್ನು ಹಾಕ್ತಾ ಇದ್ದೇನೆ ಇದರ ಜೊತೆಗೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಅಂದರೆ ಒಂದಿಷ್ಟು ಹಾಕಿಕೊಳ್ತಾ ಇದ್ದೇನೆ. ಮತ್ತು ಬೇಕಾದರೆ ಮತ್ತೆ ಮೇಲೆಯಿಂದ ಸೇರಿಸಿಕೊಳ್ಳುವ. ಇದನ್ನು ಗ್ರೈಂಡ್ ಮಾಡಿಕೊಂಡು ಬರ್ತೇನೆ, ವೆಯ್ಟ್ ಮಾಡಿ ಫ್ರೆಂಡ್ಸ್. ತುಂಬ ನೀರು ಹಾಕೆಲ್ಲ ಗ್ರೈಂಡ್ ಮಾಡೋದು ಬೇಡ, ಸ್ವಲ್ಪ ಗಟ್ಟಿಗೆ, ಸಾಧ್ಯವಾದಷ್ಟು ಗಟ್ಟಿಗೆ ಗ್ರೈಂಡ್ ಮಾಡಿಕೊಳ್ಳುವ. ಒಂದು ಸ್ವಲ್ಪ ನೀರು ಕೊಡದೆ ಗ್ರೈಂಡ್ ಮಾಡಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ಸ್ವಲ್ಪ ಕೊಟ್ಟುಕೊಳ್ಳುವ. ನೋಡಿ ಫ್ರೆಂಡ್ಸ್, ಇದು ಹೀಗೆ ಗ್ರೈಂಡ್ ಆಗಿದೆ. ನೋಡಿ, ಹೀಗೆ ಎಷ್ಟು ಗ್ರೈಂಡ್ ಆಗಿದೆ. ಇಷ್ಟು ಗ್ರೈಂಡ್ ಆದರೆ ಸಾಕು. ನೀ ಇದಕ್ಕೆ ನೀರು ಹಾಕಲಿಲ್ಲ ಫ್ರೆಂಡ್ಸ್, ನೀರು ಹಾಕದೆ ಹಾಗೆ ಗ್ರೈಂಡ್ ಮಾಡಿಕೊಂಡಿದ್ದೇನೆ. ಸೊ ಇದೀಗ ಇಷ್ಟು ಆಗಿದೆ. ಇದನ್ನು ಪಾತ್ರಕ್ಕೆ ಒಂದು ಹಾ ಒಂದು ಪಾತ್ರಕ್ಕೆ ಹಾಕಿಕೊಳ್ಳುವ. ಈಗ ಪಾತ್ರಕ್ಕೆ ಹಾಕ್ತಾ ಇದ್ದೇನೆ.
ಇನ್ನು ಇದಕ್ಕೆ ಇನ್ನೀಗ ಕೊಚ್ಚಿಟ್ಕೊಂಡದ್ದನ್ನು ಪೂರ್ತಿ ಅದಕ್ಕೆ ಹಾಕಿಕೊಳ್ಳುವ. ಕಾಯಿ ಹೋಳು, ಕರಿಬೇವಿನ ಸೊಪ್ಪು, ಶುಂಠಿ ಮತ್ತು ಹಸಿಮೆಣಸು ಅದನ್ನು ಹಾಕಿಕೊಂಡು ಮತ್ತು ಒಂದು ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟು, ಒಂದೇ ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟು. ಇದು ಬೇಕಾದರೆ ಆಪ್ಷನಲ್, ಬೇಕಾದರೆ ಹಾಕಿಕೊಳ್ಬೋದು, ಬೇಡದಿದ್ದರೆ ಬಿಡ್ಬೋದು. ನಾನು ಸ್ವಲ್ಪ ಬ್ಲೆಂಡ್ ಆಗಲಿ, ಸ್ವಲ್ಪ ಬೈಂಡಿಂಗ್ ಬರಲಿ ಅಂಥೇಳಿ ಹಾಕಿಕೊಳ್ತಾ ಇದ್ದೇನೆ. ಮತ್ತು ಇನ್ನು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸೇರಿಸಿಕೊಳ್ತಾ ಇದ್ದೇನೆ. ಅಂದರೆ ಇದು ಸ್ವಲ್ಪ ಗಟ್ಟಿಯಾಗುವಷ್ಟು ಎಷ್ಟು ಬೇಕು ನೋಡಿಕೊಂಡು ಸೇರಿಸಿಕೊಳ್ಳಿ. ಈಗ ನಾನೊಂದೆರಡು ಸ್ಪೂನ್ ಹಾಕಿದೆ. ಇನ್ನು ಇದನ್ನು ಬೆರೆಸಿಕೊಳ್ತೇನೆ ನೋಡಿಕೊಂಡು. ಮತ್ತು ನಮಗೆ ಎಣ್ಣೆಗೆ ಬಿಡುವಷ್ಟು ಆಗಬೇಕು, ಹಾಗಾದರೆ ಸಾಕು. ಅಷ್ಟು ನೋಡಿಕೊಳ್ತೇನೆ. ಇನ್ನೊಂದು ಸ್ಪೂನ್ ಅಕ್ಕಿ ಹಿಟ್ಟನ್ನು ಹಾಕಿಕೊಂಡಿದ್ದೇನೆ, ಸಾಕಿಷ್ಟಾದರೆ. ಉಪ್ಪನ್ನು ನೋಡಿಕೊಳ್ಳಿ ಸರಿ ಉಂಟಾ ಅಂತೇಳಿ. ಉಪ್ಪು ಸರಿ ಇದ್ದರೆ ಸಾಕು, ಸರಿ ಇಲ್ಲದಿದ್ದರೆ ಸ್ವಲ್ಪ ಸೇರಿಸಿಕೊಳ್ಳಿ. ನೋಡಿ, ಹೀಗೆ ತೆಗೆದು ಹೀಗೆ ಬಿಡುವಷ್ಟು ಬಂದರೆ ಆಯಿತು. ನೋಡಿ, ಇದೀಗ ಹಿಟ್ಟು ಸರಿ ಉಂಟು. ಹೀಗೆ ತೆಗೆದು ಹೀಗೆ ಹೀಗೆ ಬಿಡುವಷ್ಟು ಬಂದರೆ ಆಯಿತು. ಸೊ ಇದನ್ನು ಉಪ್ಪು ನೋಡಿಕೊಳ್ಳಿ, ಒಂದಿಷ್ಟು ಉಪ್ಪನ್ನು ಸೇರಿಸಿಕೊಳ್ತಾ ಇದ್ದೇನೆ. ಇಷ್ಟಾದರೆ ಸಾಕು. ಇನ್ನು ಇದಕ್ಕೊಂದು ಚಟ್ನಿ ಮಾಡಿಕೊಳ್ಳುವ ಫ್ರೆಂಡ್ಸ್. ಶುಂಠಿ ಮತ್ತು ಗಾಂಧಾರಿ ಮೆಣಸು ಹಾಕಿ ಒಂದು ಚಟ್ನಿಯನ್ನು ಮಾಡಿಕೊಂಡು ಬರುವ. ಫ್ರೆಂಡ್ಸ್, ಚಟ್ನಿ ರೆಡಿ, ಹಿಟ್ಟು ರೆಡಿ. ಇನ್ನು ಎಣ್ಣೆ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೇನೆ ಫ್ರೆಂಡ್ಸ್. ಫ್ರೆಂಡ್ಸ್ ಮತ್ತೆ ಬಿಟ್ಕೊಳ್ಳುವ. ಹೀಗೆ ಮಾಡಿ ಹೀಗೆ ಬಿಟ್ಟರಾಯಿತು. ಎಣ್ಣೆ ಎಣ್ಣೆ ಸ್ವಲ್ಪ ಕಾದದ್ದು ಜಾಸ್ತಿ ಆಯಿತು, ಹದಾ ಉರಿಯಲ್ಲಿರಬೇಕು.
ನೋಡಿ ಫ್ರೆಂಡ್ಸ್, ವಾವ್, ನೋಡಿ ಎಷ್ಟು ಚಂದ ಆಗ್ತಾ ಉಂಟು ನೋಡಿ, ಸೂಪರ್. ಚಂದ ಬೇಯಲಿ, ಅದು ಉರಿಯಲ್ಲಿ ಬೇಯಲಿ. ಸಾಕಿದು, ಇದನ್ನಿನ್ನು ತೆಕ್ಕೊಳ್ಳುವ. ನೋಡಿ ಫ್ರೆಂಡ್ಸ್, halasinakayi ambode. ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿಯಾದ ಸ್ವಲ್ಪ ಗರಿ ಗರಿ, ಹೊರಗಿಂದ ಸ್ವಲ್ಪ ಗರಿ ಗರಿಯಾಗಿ, ಒಳಗಿಂದ ಸ್ಮೂತಾಗಿ ಎಂಥ halasinakayi ambode ಅಂತ ಹೇಳ್ಬೋದು ಇದನ್ನು. ಶುಂಠಿ ಮತ್ತು ಗಾಂಧಾರಿ ಮೆಣಸು ಹಾಕಿರೋ ಚಟ್ನಿಯ ಜೊತೆಗೆ halasinakayi ambode ಸೂಪರ್ ಟೇಸ್ಟಿಯಾಗಿರುತ್ತದೆ. ನೀವು ಕೂಡ ಟ್ರೈ ಮಾಡ್ತೀರಲ್ಲ ಫ್ರೆಂಡ್ಸ್ ಮನೆಯಲ್ಲಿ. ಕಾಯಿ ಸೀಸನ್ ಆದ ಕಾರಣ ಎಲ್ರಿಗೂ ಸಾಧಾರಣ ಸಾಮಾನ್ಯವಾಗಿ ಹಲಸಿನಕಾಯಿ ಸಿಗ್ತದೆ. ಸೊ ನೀವು ಕೂಡ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ವೀಡಿಯೋ ಸಿಗ್ತೇನೆ. Thank you so much. Bye ಎಲ್ರಿಗೂ.